ಹಾಯ್, ನಮಸ್ತೆ. ಮತ್ತೆ ನಾನು ಡಾಕ್ಟರ್ ಮಹೇಶ್ ಮಾತಾಡ್ತಿರೋದು. ಇವತ್ತು ಒಂದು ತುಂಬ ಇಂಪಾರ್ಟೆಂಟ್ ವಿಷಯ ತಮ್ಮ ಜೊತೆ ಮಾತಾಡೋಣ ಅಂತ. ಅದು ನಮ್ಮ ಮಾಂಸಖಂಡಗಳನ್ನ ಹೇಗೆ ಗಟ್ಟಿ ಮಾಡ್ಕೊಳ್ಳೋದು, ಅರ್ಥ ಆಯ್ತಲ್ಲ? ಹೇಗೆ ಗಟ್ಟಿ ಮಾಡ್ಕೊಳ್ಳೋದು, ಜೊತೆಗೆ ನಮ್ಮ ಮಾಂಸಖಂಡಗಳು ಗಟ್ಟಿ ಆದರೆ ಓಕೆ, ಸೊ ನಮಗೆ ಏನೇನು ಉಪಯೋಗ ಆಗುತ್ತೆ ಅನ್ನೋದು ನೋಡಿ. ನಿಮ್ಮ ಮಾಂಸಖಂಡಗಳು ಏನಾದ್ರು ಗಟ್ಟಿ ಆದರೆ ನಿಮಗೆ ಮೆಟಬಾಲಿಸಮ್ ಚೆನ್ನಾಗಾಗುತ್ತೆ. ತುಂಬ ಇಂಪಾರ್ಟೆಂಟ್. ಪಚನಕ್ರಿಯೆ ಅಂತ ಹೇಳ್ತೀವಿ. ಮೆಟಬಾಲಿಸಮ್ ಅಂದರೆ ಬರೀ ನಮಗೆ ಪಚನಕ್ರಿಯೆಗೆ ಸಂಬಂಧಪಟ್ಟಿದ್ದಲ್ಲ, ಅದರಲ್ಲಿ ನಮಗೆ ಕೆಟಬಾಲಿಸಮ್ ಆ್ಯಂಡ್ ಅನಬಾಲಿಸಮ್ ಅಂತ ಆಗುತ್ತೆ. ಕಂಪ್ಲೀಟಾಗಿ ನಾವು ಹೇಳೋದಾದರೆ ನಿಮ್ಮ ದೇಹಕ್ಕೆ ಬರಬೇಕಾಗಿರುವಂಥ ಶಕ್ತಿ ಏನು ನಮ್ಮ ಊಟದಿಂದ ಬರಬೇಕು, ಆ ಕೆಲಸ ಕರೆಕ್ಟಾಗಿ ಆಗುತ್ತೆ. ಸೊ ದೇಹದಲ್ಲಿ ಏನೇನು ಫಂಕ್ಷನ್ ಕರೆಕ್ಟಾಗಿ ಆಗಬೇಕು ಅದೆಲ್ಲ ಕರೆಕ್ಟಾಗಿ ಆಗಬೇಕು ಅಂದರೆ ನಮ್ಮಲ್ಲಿ ಮೆಟಬಾಲಿಸಮ್ ಕರೆಕ್ಟಾಗಿ ಆಗಬೇಕು, ಓಕೆನಾ? ಸೊ ಹಾಗಾಗಿ ನಿಮ್ಮ ಮಾಂಸಖಂಡಗಳು ಗಟ್ಟಿಯಾದರೆ ಮೆಟಬಾಲಿಸಮ್ ಚೆನ್ನಾಗಾಗುತ್ತೆ. ನಿಮ್ಮ ಮಾಂಸಖಂಡಗಳು ಏನಾದರೂ ಗಟ್ಟಿ ಆಯಿತು ಅಂದರೆ ನಿಮಗೆ ಶುಗರ್ ಕಂಟ್ರೋಲ್ ಆಗುತ್ತೆ, ಅಂದರೆ ಡಯಾಬಿಟಿಸ್ ಕಂಟ್ರೋಲ್ ಆಗುತ್ತೆ. ನಿಮ್ಮ ಮಾಂಸಖಂಡಗಳು ಏನಾದರೂ ಗಟ್ಟಿ ಆದರೆ ನಿಮಗೆ ಏನಾದರೂ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆದಾಗ ಬೋನ್ ಫ್ರ್ಯಾಕ್ಚರ್ ಆಗುವಂಥದ್ದು, ಲಿಗಮೆಂಟ್ ಟೇರ್ ಆಗುವಂಥದ್ದು, ಇಲ್ಲ ಟೆಂಡಾನ್ ಟಿಯರಿಂಗ್ ಆಗುವಂಥದ್ದು, ಇದೆಲ್ಲನೂ ಕೂಡ ತುಂಬಾ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ನಮಗೆ ರೆಸಿಸ್ಟೆನ್ಸು ಜಾಸ್ತಿ ಬೆಳೆಯುತ್ತೆ, ಅಂದರೆ ರೋಗ ನಿರೋಧಕ ಶಕ್ತಿ ನಮಗೆ ಚೆನ್ನಾಗಿ ಬೆಳೆಯುತ್ತೆ. Because ಮಾಂಸಖಂಡಗಳು ಗಟ್ಟಿ ಆಗುತ್ತೆ ಅಂದರೆ ಏನರ್ಥ? ನಮ್ಮ ದೇಹದಲ್ಲಿ ಫ್ಯಾಟ್ ಕಡಿಮೆ ಆಗ್ತಾ ಇದೆ ಅಂತ ಅರ್ಥ. ಸೊ ಈ ಮಾಂಸಖಂಡಗಳಿಗೆ ಬೇಕಾಗಿರುವಂಥ ಪ್ರೋಟೀನ್ ತುಂಬ ಇಂಪಾರ್ಟೆಂಟ್, ಮತ್ತು ಬೇರೆ ಎಲ್ಲ ನ್ಯೂಟ್ರಿಷನ್ಸ್ ಕರೆಕ್ಟ್ ಅಲ್ವಾ? ಸೊ ನೀವು ಕರೆಕ್ಟಾಗಿ ಕೊಟ್ಟು ಸ್ವಲ್ಪ ನೀಟಾಗಿ ಎಕ್ಸಸೈಸ್ ಮಾಡಿದ್ರೆ ನಿಮ್ಮ ಮಾಂಸಖಂಡಗಳು ಗಟ್ಟಿಯಾಗುತ್ತೆ. ಈ ಮಾಂಸಖಂಡಗಳು ಗಟ್ಟಿಯಾಗೋಕ್ಕೆ ಬೇಕಾಗಿರೋಂಥ ಒಂದು ಸೂಪರ್ 6 ಆಹಾರ ನಾನು ಹೇಳ್ತೀನಿ. ಅದನ್ನು ನೀವು ತಿನ್ನೋದಕ್ಕೆ ಶುರು ಮಾಡಿ 100% ನೀವು ತುಂಬಾ ಹೆಲ್ತಿಯಾಗಿರ್ತೀರ. ಫಸ್ಟ್ ಆಹಾರ ಬಂದರೆ ನೋಡಿ, ನಮಗೆ ಪ್ರೋಟೀನ್ ಅನ್ನೋದು ತುಂಬ ಇಂಪಾರ್ಟೆಂಟ್. Because ಈ ಪ್ರೋಟೀನು ನಿಮ್ಮ ಮಾಂಸಖಂಡ ತೊಗೊಂಡ್ರೆ ಈ ಮಾಂಸಖಂಡದಲ್ಲಿ ನಮಗೆ ಒಂದು ಜೀವಕೋಶ ಇರುತ್ತೆ, ಕರೆಕ್ಟಾ? ಈ ಮಾಂಸಖಂಡದಲ್ಲಿ ಜೀವಕೋಶ ಇರುತ್ತೆ. ಈ ಜೀವಕೋಶ ಅಂದರೆ ಸೆಲ್ ಅಂತ ಹೇಳ್ತೀವಿ. ಅದರ ಹೆಸರು ನಾವು ಸಾರ್ಕೋಮಿಯರ್ ಅಂತ ಕರಿತೀವಿ. ಈ ಸಾರ್ಕೋಮಿಯರ್ ಮಾಡಿರೋದು ಯಾವುದರಿಂದ ಅಂದರೆ ಮೋಸ್ಟ್ ಪ್ರಾಬಬಲ್ ಆಗಿ ಪ್ರೋಟೀನಿಂದ. ಅದನ್ನು ನಾವು ಆಕ್ಟಿನ್ ಅಂಡ್ ಮಯೋಸಿನ್ ಅಂತ ಮಾಡ್ತೀವಿ. ನಿಮ್ಮ ಮಾಂಸಖಂಡದಲ್ಲಿ ಆಕ್ಟಿನ್ ಅಂಡ್ ಮಯೋಸಿನ್ ಅನ್ನೋ ಪ್ರೋಟೀನ್ ಇದ್ದರೆ ಮಾತ್ರ ನಿಮಗೆ ಕಾಂಟ್ರಾಕ್ಷನ್ ರಿಲ್ಯಾಕ್ಸೇಷನ್ ಆಗುತ್ತೆ. ನೋಡಿ, ಇದರ ಕಾಂಟ್ರಾಕ್ಟ್ ರಿಲ್ಯಾಕ್ಸ್ ಆಗುತ್ತೆ. ಸೊ ಹಾಗಾಗಿ ಈ ಪ್ರೋಟೀನ್ ನೀವು ಜಾಸ್ತಿ ತೊಗೊಂಡ್ರೆ ಏನಾಗುತ್ತೆ? ಸೊ ನಿಮಗೆ ನಿಮ್ಮ ಮಾಂಸಖಂಡದಲ್ಲಿ ಸಾರ್ಕೋಮಿಯರ್ ಸಂಖ್ಯೆ ಜಾಸ್ತಿ ಆಗುತ್ತೆ. ಸಾರ್ಕೋಮಿಯರ್ ಜಾಸ್ತಿ ಆಯಿತು ಅಂದರೆ ನಿಮಗೆ ಕಾಂಟ್ರಾಕ್ಷನ್ ರಿಲ್ಯಾಕ್ಸೇಷನ್ ಅಂದರೆ ನಿಮ್ಮ ಮಾಂಸ ಚೆನ್ನಾಗಿ ಬೆಳೆಯೋದಕ್ಕೆ ಶುರು ಆಗುತ್ತೆ. ಅದು ತುಂಬ ಇಂಪಾರ್ಟೆಂಟ್. ಹಾಗಾಗಿ ಈ ಪ್ರೋಟೀನ್ ನಿಮಗೆ ಯಾವುದರಿಂದ ಜಾಸ್ತಿ ಸಿಗುತ್ತೆ ಅನ್ನೋದಾದರೆ ನಿಮಗೆ ಪ್ರೋಟೀನ್ ಸಾಮಾನ್ಯವಾಗಿ ಮಿಲ್ಕ್ ಆ್ಯಂಡ್ ಮಿಲ್ಕ್ ಪ್ರಾಡಕ್ಟ್ಸಲ್ಲಿ ಜಾಸ್ತಿ ಸಿಗುತ್ತೆ. ನೀವು ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ಪನ್ನೀರ್ ಆಗಿರ್ಬೋದು, ಚೀಸ್ ಆಗಿರ್ಬೋದು. ಸೊ ಈ ಹಾಲಿನ ಪದಾರ್ಥ ಅದರ ವೇ ಅಂತ ಕರಿತೀವಿ, ಕರೆಕ್ಟ್ ಅಲ್ವಾ? ಹಾಲಲ್ಲಿ ನಮಗೆ ಹಾಲಿನ ಪದಾರ್ಥದಲ್ಲಿ ಈ ಪ್ರೋಟೀನ್ ನಮಗೆ ಜಾಸ್ತಿ ಸಿಗುತ್ತೆ. ಆ ಪ್ರೋಟೀನ್ ನಾವು ಕೆಸಿನ್ ಅಂತ ಕರಿತೀವಿ. ನೀವು ಅದನ್ನು ತೊಗೊಬೋದು. ಅದು ಬಿಟ್ಟರೆ the most probable ಆಗಿ ನಿಮಗೆ ನಾನ್ ವೆಜಿಟೇರಿಯನ್ ಆಗಿದ್ದರೆ ನಿಮಗೆ ಚಿಕನ್ ಬ್ರೆಸ್ಟಲ್ಲಿ ಸಿಗುತ್ತೆ. ಓಕೆ, ಸೊ ಫಿಶಸಲ್ಲಿ ಸಿಗುತ್ತೆ. ಮತ್ತು ತುಂಬ ಇಂಪಾರ್ಟೆಂಟ್ ಏನಂದರೆ ಮೊಳಕೆ ಕಟ್ಟು, ಕರೆಕ್ಟ್ ಅಲ್ವಾ? ಸೊ ನೀವು ಯಾವುದಾದ್ರೂ ಆಗಿರಲಿ ಕಾಳುಗಳ್ನ ಮೊಳಕೆ ಕಟ್ಟು ಒಂದು ಪ್ರತಿದಿನ ಬೆಳಗ್ಗೆ ಎದ್ದಿದ ತಕ್ಷಣ ಒಂದೊಂದು ಇಡೀ ಮೊಳಕೆ ಕಟ್ಟು ಸೊ ಕಾಳನ್ನ ನೀವು ತಿನ್ನೋದ್ರಿಂದ ನಿಮಗೆ ಪ್ರೋಟೀನ್ ಅದು ಜಾಸ್ತಿ ಸಿಗುತ್ತೆ. ಎರಡನೇದು ಬಂದು Calcium. Calcium ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂದರೆ ನಿನ್ನ ಮಸಲ್ ಕಾಂಟ್ರಾಕ್ಷನ್ ಆಗಬೇಕು ಅಂತ ಸಿಗ್ನಲ್ ಕೊಡೋದೇ ನಮ್ಮ Calcium. ಜೊತೆಗೆ ನಮ್ಮ ಮಾಂಸ ಎಷ್ಟೋ ಮೂಳೆಗಳನ್ನ ಹಿಡಿದಿಟ್ಕೊಂಡಿರುತ್ತೆ, ಅದನ್ನು ನಾವು ಸ್ಕೆಲಿಟಲ್ ಮಸಲ್ಸ್ ಅಂತ ಕರಿತೀವಿ, ಕರೆಕ್ಟ್ ಅಲ್ವಾ? ಅಂದರೆ ನಮ್ಮ ಬೋನು ನಮ್ಮ ಮಾಂಸಖಂಡಗಳಿಗೆ ಏನಾಗಿರುತ್ತೆ, ಕಚ್ಕೊಂಡಿರುತ್ತೆ. ಸೊ ಇದನ್ನೆಲ್ಲ ನಾವು ಸ್ಕೆಲಿಟಲ್ ಮಸಲ್ಸ್ ಅಂತ ಕರಿತೀವಿ. ಎಲ್ಲೆಲ್ಲಿ ಮೂಳೆ ಹತ್ರ ಮಾಂಸಖಂಡ ಇರುತ್ತೆ ಅದೆಲ್ಲ ಕೂಡ ಸ್ಕೆಲಿಟಲ್ ಮಸಲ್ಸ್ ಅಂತ. ಸೊ ಹಾಗಾಗಿ ನಮಗೆ ಬೋನ್ ಕೂಡ ಸ್ಟ್ರೆಂತ್ ಆಗೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬೋನ್ ಸ್ಟ್ರೆಂತ್ ಆಗಬೇಕು ಅಂದರೆ Calcium ಬೇಕು, ಸರಿನಾ? ನಿಮ್ಮ ಮೂಳೆಗಳು ಸ್ಟ್ರೆಂತ್ ಆಗಬೇಕು ಅಂದರೆ we need calcium. ಅದ್ರ ಜೊತೆಗೆ ನಾನು ಹೇಳಿದ್ನಲ್ಲ ನಿಮಗೆ, ಮಾಂಸಖಂಡದಲ್ಲಿರುವಂಥ ಜೀವಕೋಶ ಸಾರ್ಕೋಪ್ಲಾಸಮ್ ಅಂತ. ಸಾರ್ಕೋಪ್ಲಾಸಮ್ ಒಳಗಡೆ ಒಂದು ಸಾರ್ಕೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂತ ಇರುತ್ತೆ. ಇದು ಏನು ಮಾಡುತ್ತೆ, Calcium ನ ರಿಸರ್ವ್ ಮಾಡ್ತಾ ಇರುತ್ತೆ. ಸೊ ನಿಮ್ಮ ಮಸಲ್ ಕರೆಕ್ಟಾಗಿ ಕಾಂಟ್ರಾಕ್ಷನ್ ಆಗಬೇಕು ಅಂದರೆ Calcium ರಿಲೀಸ್ ಆಗಬೇಕು. Calcium ರಿಲೀಸ್ ಆಗಿ ಆಯ್ತಲ್ಲ, ಸೊ ನಿಮ್ಮ ಆಕ್ಟಿನ್ ಆ್ಯಂಡ್ ಮಯೋಸಿನ್ಗೆ ಸೊ ಸಿಗ್ನಲ್ ಕೊಟ್ಟರೆ ಮಾತ್ರ ನಿಮ್ಮ ಮಸಲ್ ಏನಾಗುತ್ತೆ, ಕಾಂಟ್ರಾಕ್ಷನ್ ಆಗುತ್ತೆ. ಸೊ ನಿಮಗೆ ಕಾಂಟ್ರಾಕ್ಷನ್ ಆದರೆ ಮಾತ್ರ ಏನಾಗುತ್ತೆ, ಎಕ್ಸಸೈಸ್ ಮಾಡ್ಬೇಕಾದ್ರೆ ಕಾಂಟ್ರಾಕ್ಷನ್ ಆಗ್ತಾ ಇರುತ್ತೆ, ಕರೆಕ್ಟ್ ಅಲ್ವಾ? ಕಾಂಟ್ರಾಕ್ಷನ್ ಆದರೆ ಮಾತ್ರ ಏನಾಗುತ್ತೆ, ನಮಗೆ ಫ್ಯಾಟ್ ರೆಡ್ಯೂಸ್ ಆಗುತ್ತೆ. ಫ್ಯಾಟ್ ರೆಡ್ಯೂಸ್ ಆದರೆ ನಿಮ್ಮ ಮಾಂಸಖಂಡಗಳು ಗಟ್ಟಿಯಾಗಕ್ಕೆ ಶುರು ಆಗುತ್ತೆ, ಸರಿನಾ? ಈ Calcium, ನೀವು Calcium ಅಷ್ಟೇ ನಮಗೆ ಯಾವುದ್ರಲ್ಲಿ ಸಿಗುತ್ತೆ ಅಂದರೆ ಹಾಲಲ್ಲಿ ಸಿಗುತ್ತೆ, ಸರಿನಾ? ಸೊ ಮತ್ತು ಸೇಮ್ ಸೊ ಫ್ರೂಟ್ಸಲ್ಲಿ ನಮಗೆ Calcium ಸಿಗುತ್ತೆ. ಮತ್ತು ಗೋಡಂಬಿ ಆಗಿರ್ಬೋದು, ಸೊ ಇಲ್ಲ ಅಂದರೆ ನೀವು ಆಲ್ಮಂಡ್ಸ್ ಅಂತ ಹೇಳ್ತೀವಿ, ಕರೆಕ್ಟ್ ಅಲ್ವಾ? ಆಲ್ಮಂಡ್ಸಲ್ಲಿ ಸಿಗುತ್ತೆ. ಬಾದಾಮಿ, ಸೊ ಗೋಡಂಬಿ, ಬಾದಾಮಿ ಆಯ್ತಲ್ಲ, ವಾಲ್ನಟ್ಸಲ್ಲಿ ನಿಮಗೆ Calcium ಜಾಸ್ತಿ ಸಿಗುತ್ತೆ. ಜೊತೆಗೆ ಹಾಲಿನ ಪದಾರ್ಥ ಚೆನ್ನಾಗಿ ಯೂಸ್ ಮಾಡಿ. ಸೊ ಇದರಲ್ಲೆಲ್ಲನೂ ಕೂಡ ನಿಮಗೆ ಇವೊಂದು ಮೊಳಕೆ ಕಟ್ಟಿರುವಂಥ ಕಾಳಾಗಿರ್ಬೋದು, ಯಾವುದೇ ಥರ ಕಾಳು, ಬೇಳೆ ಕಾಳಾಗಿರ್ಬೋದು, ಇದರಲ್ಲಿ ನಿಮಗೆ Calcium ಸಿಗುತ್ತೆ. ಖಂಡಿತ ನೀವು ಕಾಳುಗಳ್ನ, ಮೊಳಕೆ ಕಟ್ಟಿರುವಂಥ ಕಾಳುಗಳ್ನ ತಿನ್ನುವಂಥ ಅಭ್ಯಾಸ ಮಾಡಿ, ತುಂಬ ಇಂಪಾರ್ಟೆಂಟ್ ಅದು. ಮತ್ತು ಸೊಪ್ಪು ಸದೆ ಇದೆಲ್ಲ ಏನಿರುತ್ತೆ ಇದನ್ನೆಲ್ಲ ಸ್ವಲ್ಪ ತಿನ್ನೋದಕ್ಕೆ ಪ್ರಯತ್ನ ಮಾಡಿ. ಮೂರನೇದು ಬಂದರೆ, ಮೂರನೇ ಆಹಾರನೂ ಕೂಡ ತುಂಬ ಇಂಪಾರ್ಟೆಂಟು, ಒಮೆಗಾ ಫ್ಯಾಟಿ ಆ್ಯಸಿಡ್ ಅಂತ ಕರಿತೀವಿ. ಒಮೆಗಾ ಫ್ಯಾಟಿ ಆ್ಯಸಿಡ್ ನಮಗೆ ಯಾಕೆ ಬೇಕು ಅಂದರೆ ಸಾಕಷ್ಟು ಇಂಪಾರ್ಟೆನ್ಸ್ ಈ ಒಮೆಗಾ ಫ್ಯಾಟಿ ಆ್ಯಸಿಡಲ್ಲಿ ಇದೆ. ತುಂಬ ಇಂಪಾರ್ಟೆಂಟ್ ಏನು ಅಂದರೆ ಈ ಒಮೆಗಾ ಫ್ಯಾಟಿ ಆ್ಯಸಿಡ್ ನೋಡಿ, ನಮ್ಮ ಮಾಂಸಖಂಡದಲ್ಲಿರುವಂಥ ನರಗಳಿಗೆ ಸ್ಟ್ರೆಂತ್ ಬೇಕು ಅಂದರೆ ಲೈಕ್ ನಾವು ಏನು ನರಕೋಶ ಅಂತಂತ ಏನು ಹೇಳ್ತೀವಿ, ಈ ನರಕೋಶದಲ್ಲಿ ಒಂದು ಇನ್ಸುಲೇಟರ್ ಇರುತ್ತೆ, that is called myelin sheath ಅಂತಂತ ಕರಿತೀವಿ. ಈ ಮೈಲಿನ್ ಶೀತು ಕರೆಕ್ಟಾಗಿ ಸೊ ಅದು ಫಾರ್ಮೇಷನ್ ಆಗಬೇಕು ಅಂದರೆ ನಮಗೆ ಒಮೆಗಾ ಫ್ಯಾಟಿ ಆಸಿಡ್ ಬೇಕಾಗುತ್ತೆ, ಸರಿನಾ? ಸೊ ಮತ್ತೆ ಈ ಒಮೆಗಾ ಫ್ಯಾಟಿ ಆಸಿಡಲ್ಲಿ ನಮಗೆ ಎರಡು ಥರ ಬರುತ್ತೆ, ಅರ್ಥ ಆಯ್ತಲ್ಲ? ಸೊ ಆ ಎರಡು ಥರ ಒಮೆಗಾ ಫ್ಯಾಟಿ ಆಸಿಡ್ಸ್ ಕೂಡ ನಮಗೆ ತುಂಬಾ ಇಂಪಾರ್ಟೆಂಟು. ಅದಿದ್ದರೆ ಏನಾಗುತ್ತೆ ಅಂದರೆ ನಿಮ್ಮ ಮಾಂಸಖಂಡ ಇರುತ್ತಲ್ವಾ, ಮಾಂಸಖಂಡಗಳು ಕರೆಕ್ಟಾಗಿ ಫಂಕ್ಷನ್ ಮಾಡೋಕ್ಕೆ ಈ ಒಮೆಗಾ ಫ್ಯಾಟಿ ಆಸಿಡ್ ತುಂಬಾ ಹೆಲ್ಪ್ ಮಾಡುತ್ತೆ, ಆಯಿತಾ? ಜೊತೆಗೆ ಈ ಒಮೆಗಾ ಫ್ಯಾಟಿ ಆಸಿಡ್ ನಮಗೆ ಯಾವುದ್ರಲ್ಲಿ ಜಾಸ್ತಿ ಸಿಗುತ್ತೆ ಅನ್ನೋದಾದರೆ, ನೀವು ಫ್ಯಾಟಿ ಫಿಶ್ ಅಂತ ಕರಿತೀವಿ. ಮೋಸ್ಟ್ ಪ್ರಾಬಬ್ಲಿ ಟ್ಯೂನಾ ಫಿಶ್ ಆಗಿರ್ಬೋದು, ಸಾಲ್ಡಿನ್ ಆಗಿರ್ಬೋದು, ಅರ್ಥ ಆಯ್ತಾ, ಸಾಲ್ಮನ್ ಆಗಿರ್ಬೋದು. ಈ ಥರ ಫಿಶಸ್ಸಲ್ಲಿ ನಮಗೆ ಒಮೆಗಾ ಫ್ಯಾಟಿ ಆಸಿಡ್ ಜಾಸ್ತಿ ಸಿಗುತ್ತೆ. ಅದು ಬಿಟ್ಟರೆ ನಿಮಗೆ ವಾಲ್ನಟ್ಸ್ ಬನ್ನಿ, ಆಯ್ತಲ್ಲ, ವಾಲ್ನಟ್ಸಲ್ಲಿ ಮತ್ತು ಅವಕ್ಯಾಡೋ ಅಂತ ಕರಿತೀವಿ, ಅಂದರೆ ಸೊ ಬಟರ್ ಫ್ರೂಟ್ ಅಂತಂತ ಹೇಳ್ತೀವಲ್ಲ, ಅದರಲ್ಲೂ ಕೂಡ ನಿಮಗೆ ಒಮೆಗಾ ಫ್ಯಾಟಿ ಆಸಿಡ್ ಜಾಸ್ತಿ ಸಿಗುತ್ತೆ. ಸೊ ಹಾಗಾಗಿ ಈ ಥರ ಫುಡ್ನ ನೀವು ತಿಂದರೆ ಒಮೆಗಾ ಫ್ಯಾಟಿ ಆಸಿಡ್ ನಮಗೆ ತುಂಬಾ ಇಂಪಾರ್ಟೆಂಟು. ನಿಮ್ಗೆ ಈಸಿಯಾಗಿ ನಮ್ಮ ದೇಹಕ್ಕೆ ಒಮೆಗಾ ಫ್ಯಾಟಿ ಆಸಿಡ್ ಸಿಗುತ್ತೆ, ಸರಿನಾ? ಇದು ಮೂರನೇದು. ಇನ್ನೊಂದು ಒಂದು ನಾಲ್ಕನೇದು. ಸೊ ನಾಲ್ಕನೇದು ಕೂಡ ತುಂಬ ಇಂಪಾರ್ಟೆಂಟು. ಅದು ನಾವು ಹೆಲ್ತಿ ಫ್ಯಾಟ್ಸ್ ಅಂತ ಕರಿತೀವಿ, ಇಲ್ಲ ಹೆಲ್ತಿ ಫ್ಯಾಟಿ ಆಸಿಡ್ ಅಂತ ಕರಿತೀವಿ. ನಾವು ಸಾಕಷ್ಟು ಜನ ಏನು ಹೇಳ್ತಾರೆ, ಸೊ ಏನಾದರೂ ಒಂದು ನಾವು ಸೊ ಫ್ಯಾಟಿ ಫುಡ್ನ ತಿನ್ನೋಕೆ ಹೋದರೆ ಫ್ಯಾಟ್ ತಿನ್ನಬೇಡ, ಫ್ಯಾಟ್ ತುಂಬ ಕೆಟ್ಟದು ಅಂತಾರೆ. 100% ಫ್ಯಾಟು ಕೆಟ್ಟದಲ್ಲ. ಓಕೆ, ಸೊ ಫ್ಯಾಟು ಇದ್ದರೆ ಮಾತ್ರ 50% ನಮ್ಮ ದೇಹದಲ್ಲಿ ಕೆಲಸ ಆಗುತ್ತೆ. ಸೊ ಫ್ಯಾಟ್ ಇಲ್ಲ ಅಂದರೆ ನಮ್ಮ ದೇಹದಲ್ಲಿ ಸಾಕಷ್ಟು ಕಾಂಪೊನೆಂಟ್ಸು ಫಂಕ್ಷನ್ ಮಾಡೋದಿಲ್ಲ. ಫ್ಯಾಟ್ನ ನಾವು ಲಿಪಿಡ್ ಅಂತಲೂ ಕರಿತೀವಿ. ಸೊ ನಮಗೆ ಕಾಂಜುಗೇಟೆಡ್ ಲಿಪಿಡ್ಸ್ ಬೇಕಾಗುತ್ತೆ, ಮ್ಯೂಫಾ ಅಂತ ಕರಿತೀವಿ. ಮೋನೋ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ ನಮಗೆ ತುಂಬ ಇಂಪಾರ್ಟೆಂಟು. ಅದ್ರ ಜೊತೆಗೆ ಸೊ ನಾನು ಹೇಳ್ದೆ ಅಲ್ಲ ನಿಮಗೆ, conjugated fatty acids or conjugated lipids ಅಂತ ಕರಿತೀವಿ. ಅದು ನಮಗೆ ಫಾಸ್ಫೋಲಿಪಿಡ್ಸ್ ಆಗಿರ್ಬೋದು, ಗ್ಲೈಕೋಲಿಪಿಡ್ಸ್ ಆಗಿರ್ಬೋದು, ಮತ್ತು ಸೊ ಲಿಪೋಪ್ರೋಟೀನ್ಸ್ ಅಂತ ಬರುತ್ತೆ. ಈ ಥರದ್ದೆಲ್ಲನೂ ಕೂಡ ಏನಾಗುತ್ತೆ, ಈ ಲಿಪಿಡ್ಡು ಆರ್ ಫ್ಯಾಟು ಬೇರೆ ಬೇರೆ ಕಾಂಪೊನೆಂಟ್ ಜೊತೆ ಸೇರಿಕೊಂಡು ನಮಗೆ ಸಾಕಷ್ಟು ಕೆಲಸ ಮಾಡಿಕೊಡುತ್ತೆ. ಹಾಗಾಗಿ ಖಂಡಿತ ಸುಳ್ಳದು. ಬಟ್ ನೀವು ಹೆಲ್ತಿ ಫ್ಯಾಟ್ ಅದೆಲ್ಲ ಹೆಲ್ತಿ ಫ್ಯಾಟ್ನ ತಿನ್ನಬೇಕು. ಬ್ಯಾಡ್ ಫ್ಯಾಟ್ನ ತಿಂದರೆ ಏನಾಗುತ್ತೆ, ನಿಮಗೆ ಕೊಲೆಸ್ಟ್ರಾಲ್ ಆಗಿ, ಅರ್ಥ ಆಯ್ತಲ್ಲ, ಒಬೆಸಿಟಿ ಆಗಿ, ಇಲ್ಲ ಅಂದರೆ ನಿಮ್ಮ ಬ್ಲಡ್ ವೆಸಲ್ಸಲ್ಲಿ ಬ್ಲಾಕೇಜ್ ಆಗಿ, ಅಥಿರೋಸ್ಕ್ಲಿರೋಸಿಸ್ ಆರ್ ಆರ್ಥೀರಿಯೋಸ್ಕ್ಲಿರೋಸಿಸ್ ಅಂದರೆ ನಿಮಗೆ ಕಾರ್ಡಿಯಾಕ್ ಸೊ ಪ್ರಾಬ್ಲಮ್ ಆಗಬಹುದು, ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ, ಅರ್ಥ ಆಯ್ತಲ್ಲ? ಸೊ ಅದಕ್ಕೆ ನಾವು ಹೆಲ್ತಿ ಫ್ಯಾಟು ಮತ್ತು ಸೊ ಅನ್ಹೆಲ್ತಿ ಫ್ಯಾಟ್ ಅಂತಂತ ಕರಿತೀವಿ.
ಹೆಲ್ದಿ ಫ್ಯಾಟಲ್ಲಿ ನಮಗೆ ಮ್ಯೂಫಾ ಅಂತ ಬರುತ್ತೆ, ಮೋನೋ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ ಅಂತಂತ, ಸರಿನಾ? ಇವೆಲ್ಲ ನಿಮಗೆ ಮೋಸ್ಟ್ ಪ್ರಾಬಬಲಾಗಿ ಈ ಫ್ಯಾಟ್ ಕೂಡ ನಿಮಗೆ ಸಾಮಾನ್ಯವಾಗಿ ಡ್ರೈ ಫ್ರೂಟ್ಸು ಆಯ್ತಲ್ಲ, ಸೊ ವಾಲ್ನಟ್ಸ್ ಆಗಿರ್ಬೋದು, ಸೊ ಇಲ್ಲಾಂದರೆ ಪೀನಟ್ಸ್ ಆಗಿರ್ಬೋದು, ಓಕೆ, ಆಲ್ಮಂಡ್ಸ್ ಆಗಿರ್ಬೋದು, ಈ ಥರ ನೀವು ಬಾದಾಮಿ, ಗೋಡಂಬಿ, ವಾಲ್ನಟ್ಸು ಇದನ್ನೆಲ್ಲ ನೀವು ತಿಂದರೆ ನಮಗೆ ಒಳ್ಳೆ ಏನಾಗುತ್ತೆ, ಸೊ ಗುಡ್ ಫ್ಯಾಟ್ ನಮಗೆ ಸಿಗುತ್ತೆ. ಅದ್ರ ಜೊತೆಗೆ ಫಿಶ್, ಕರೆಕ್ಟಾ? ಯಾವುದೇ ಥರ ಫಿಶ್ ತಿಂದರೂ ಕೂಡ ನಿಮಗೆ ಗುಡ್ ಫ್ಯಾಟ್ ಸಿಗುತ್ತೆ. ಅದ್ರ ಜೊತೆಗೆ ಸಾಕಷ್ಟು ಫ್ರೂಟ್ಸು ಆಯ್ತಲ್ಲ, ಸೊ ನೀವು ಯಾವುದೇ ಫ್ರೂಟ್ ತಿಂದರೂ ಕೂಡ ಸ್ಮಾಲ್ ಅಮೌಂಟಲ್ಲಿ ನಮಗೆ ಫ್ಯಾಟ್ ಇದ್ದೇ ಇರುತ್ತೆ, ಆಯಿತಾ? ಸೊ ಹಾಗಾಗಿ ಫ್ರೂಟ್ಸ್ ತಿನ್ನೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಆಯ್ತಲ್ಲ? ಇದೆಲ್ಲ ನಿಮಗೆ ಫ್ಯಾಟ್ಗೆ ಸಂಬಂಧಪಟ್ಟಿರುವಂಥದ್ದು, ಆಯಿತಾ? ತುಂಬ ಇಂಪಾರ್ಟೆಂಟು. ಹಾಗಾಗಿ ನಾಲ್ಕು ನಾನು ಹೇಳಿದ್ದೀನಿ ನಿಮಗೆ. ಇನ್ನು ಐದನೇದು ಬಂದರೆ ಮೋಸ್ಟ್ ಪ್ರಾಬಬ್ಲಿ ನಾವು ಕಾಂಪ್ಲೆಕ್ಸ್ ಪಾಲಿಸ್ಯಾಕರೈಡ್ಸ್ ಅಂತ ಕರಿತೀವಿ. ಈ ಕಾಂಪ್ಲೆಕ್ಸ್ ಪಾಲಿಸ್ಯಾಕರೈಡ್ ಅಂದರೆ ಏನಂದರೆ, ಇದೊಂದು ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್. ಆ್ಯಕ್ಚುಲಿ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ನ ನಾವು ತಿಂದರೆ ಈಸಿಯಾಗಿ ಅದು ಜೀರ್ಣ ಆಗಲ್ಲ. ಸೊ ಈಸಿಯಾಗಿ ಏನೋ ಮೆಟಬಾಲಿಸಮ್ ಆಗಲ್ಲ. ಅದು ಮೆಟಬಾಲಿಸಮ್ ಆಗಲಿಲ್ಲ ಅಂದರೆ ನಮಗೆ ಗ್ಲೂಕೋಸು ಬೇಗ ರಿಲೀಸ್ ಆಗೋದಿಲ್ಲ. ಹಾಗಾಗಿ ಈ ಥರ ಫುಡ್ನ ನಾವು ತಿನ್ನಬೇಕಾಗತ್ತೆ. ಏನದು complex carbohydrate or complex polysaccharide foods ಅಂದರೆ ಏನು ಅಂದರೆ ಫೈಬರ್ ರಿಚ್, ಈ ಗೆಣಸಾಗಿರ್ಬೋದು, ಅರ್ಥ ಆಯ್ತಲ್ಲ? ಸೊ ನಿಮಗೆ ಪೊಟ್ಯಾಟೊ ಆಗಿರ್ಬೋದು, ಸೊ ಸ್ವೀಟ್ ಪೊಟ್ಯಾಟೊ ಈ ಥರ ಫುಡ್ಡು, ನಾರಿನ ಅಂಶ, ಫೈಬರ್ ಅಂದರೆ ನಾರಿನ ಅಂಶ ಇರುವಂಥ ಫುಡ್ನ ನಾವು ತಿನ್ನಬೇಕು. ಸೊಪ್ಪು, ಕರೆಕ್ಟ್ ಅಲ್ವಾ? ಸೊಪ್ಪಲ್ಲಿ ನಾರಿನ ಅಂಶ ಜಾಸ್ತಿ ಇರುತ್ತೆ, ಅದರಲ್ಲಿ ಕಾಂಪ್ಲೆಕ್ಸ್ ಪಾಲಿಸ್ಯಾಕರೈಡ್ಸ್ ಇರುತ್ತೆ. ಮೋಸ್ಟ್ ಪ್ರಾಬಬ್ಲಿಗೆ ನಾವು ಹೆಮಿಸೆಲ್ಯುಲೋಸ್ ಆಗಿರ್ಬೋದು, ಸೆಲ್ಯುಲೋಸ್, ಸ್ಟಾರ್ಚು, ಗ್ಲೈಕೋಜನ್, ಲಿಜ್ನಿನ್ ಈ ಥರ ಎಲ್ಲ ಕಾಂಪೊನೆಂಟ್ಸು ಈ ಫ್ರೂಟ್ಸಲ್ಲೂ ಇರುತ್ತೆ. ಮತ್ತು ಸೊ ಏನಾಗುತ್ತೆ ನಮಗೆ ಈ ತರಕಾರಿಗಳಲ್ಲೂ ಕೂಡ ಈ ಥರ ನಮಗೆ ಕಾಂಪ್ಲೆಕ್ಸ್ ಪಾಲಿಸ್ಯಾಕರೈಡ್ ಫುಡ್ಡು ನಮಗೆ ಸಿಗುತ್ತೆ. ಅದು ನಿಮಗೆ ಅನ್ಪಾಲಿಶ್ಡ್ ರೈಸ್ ಆಗಿರ್ಬೋದು, ಬ್ರೌನ್ ರೈಸ್ ಆಗಿರ್ಬೋದು. ಮೋಸ್ಟ್ ಪ್ರಾಬಬಲ್ ಆಗಿ ಮಿಲೆಟ್ಸ್ನ ನಾವು ಯೂಸ್ ಮಾಡ್ತೀವಿ, because ಮಿಲೆಟ್ಸಲ್ಲಿ ಸೆಲ್ಯುಲೋಸ್, ಹೆಮಿಸೆಲ್ಯುಲೋಸ್ ರಿಚ್ ಇರುತ್ತೆ, ಅರ್ಥ ಆಯ್ತಲ್ಲ? ಹಾಗಾಗಿ ಸೊ ಈ ಥರ ಫುಡ್ನ ನಾವು ಅಭ್ಯಾಸ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು, ಆಯ್ತಲ್ಲ? ಸೊ ಈ ಮಿಲೆಟ್ಸ್ ಇಲ್ಲ ಮಲ್ಟಿಗ್ರೈನ್ ಚಪಾತಿ, ಕರೆಕ್ಟ್ ಅಲ್ವಾ? ಇಲ್ಲ ಮಲ್ಟಿಗ್ರೈನ್ ಸೊ ಬ್ರೆಡ್ ಇದೆಲ್ಲ ಬರುತ್ತೆ. ಅಂದರೆ ಮಲ್ಟಿಗ್ರೈನ್ಸ್ ಅಂದರೆ ಎಲ್ಲ ಥರ ಕಾಳುಗಳನ್ನ ಹಾಕಿ, ಅರ್ಥ ಆಯ್ತಲ್ಲ? ಸೊ ನಾವು ಹಸಿಟ್ಟು ಮಾಡ್ಕೊಂಡು ಚಪಾತಿ ಮಾಡ್ಕೊಂಡು ತಿನ್ನೋದ್ರಿಂದ ಅದರಲ್ಲಿ ಏನಾಗುತ್ತೆ ನಮಗೆ, ಸೊ ಈ ಕಾಂಪ್ಲೆಕ್ಸ್ ಪಾಲಿಸ್ಯಾಕರೈಡ್ಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಿಮಗೆ ಫ್ಯಾಟು ಕಡಿಮೆ ಆಗುತ್ತೆ, ಅದ್ರ ಜೊತೆಗೆ ಸೊ ಒಳ್ಳೆ ಮೆಟಬಾಲಿಸಮ್ ಕೂಡ ಈಸಿ ಆಗುತ್ತೆ, ಮೋಷನ್ ಕೂಡ ಚೆನ್ನಾಗಿ ಹೋಗುತ್ತೆ. ಫೈಬರ್ ಜಾಸ್ತಿ ಆದರೆ ನಿಮಗೆ ಮೋಷನ್ ಈಸಿಯಾಗಿ ಹೋಗುತ್ತೆ, ಅರ್ಥ ಆಯ್ತಲ್ಲ? ಸೊ ಜೊತೆಗೆ ನಿಮಗೆ ಫ್ಯಾಟ್ ಯಾವಾಗ ಜಾಸ್ತಿ ಸಿಗಲ್ಲ ಆವಾಗ ಏನಾಗುತ್ತೆ, ಮಾಂಸಖಂಡಗಳ ಸೈಜ್ ಜಾಸ್ತಿಯಾಗಿ ಇದು ಗಟ್ಟಿ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಇದು ನಾವು ಸೊ ಐದನೇ ಫುಡ್ಡು ತುಂಬಾ ಇಂಪಾರ್ಟೆಂಟು, ಅದ್ರ ಬಗ್ಗೆನೂ ಕೂಡ ಕಾನ್ಸಂಟ್ರೇಟ್ ಮಾಡಿ. ಇನ್ನು ಆರನೇದು ಬಂದರೆ the most ಪ್ರಾಬಬ್ಲಾಗಿ ಪೊಟ್ಯಾಷಿಯಮ್, ಸರಿನಾ?
ಪೊಟ್ಯಾಷಿಯಮ್ ನಮಗೆ ಮತ್ತು vitamin D. Okay, vitamin D and potassium. Vitamin D ಬಗ್ಗೆ ನಾನು ಸಾಕಷ್ಟು ಹೇಳಿದ್ದೀನಿ ನಿಮಗೆ. ವೈಟಮಿನ್ ಡಿನ ನಾವು ಸನ್ಶೈನ್ ವೈಟಮಿನ್ ಅಂತ ಕರಿತೀವಿ, ಸರಿನಾ? ಈ ಸನ್ಶೈನ್ ವೈಟಮಿನ್ ಅಂದರೆ ಏನಂತ ನಮ್ಗೆ ಆಲ್ರೆಡಿ ರಾ ಮೆಟೀರಿಯಲ್ಸ್ ಇರುತ್ತೆ, ಅದು ಬಯೋಸಿಂಥಸಿಸ್ ಆಗೋಕ್ಕೆ ನಮಗೆ ಸನ್ಲೈಟ್ ಬೇಕಾಗುತ್ತೆ. ಸೊ ಮೋಸ್ಟ್ ಪ್ರಾಬಬ್ಲಿ ನೀವು ಬೆಳಗ್ಗೆ 10 ಗಂಟೆಯಿಂದ 6 ಗಂಟೆ ಒಳಗಡೆ ಜಸ್ಟ್ ಒಂದು ಹಾಫ್ ಆನ್ ಅವರ್ ನಿಮ್ಮ ಬಾಡಿನ ಸೂರ್ಯನಿಗೆ ಎಕ್ಸ್ಪೋಸ್ ಮಾಡಿ. ಅವಾಗ ಏನಾಗುತ್ತೆ ನಿಮಗೆ? ಸೊ ವೈಟಮಿನ್ಸು ಏನಾಗುತ್ತೆ, ವೈಟಮಿನ್ ಡಿ ಎಸ್ಪೆಷಲಿ ಏನಾಗುತ್ತೆ, ಸಿಂಥಸಿಸ್ ಆಗುತ್ತೆ, ಬಯೋಸಿಂಥಸಿಸ್ ಆಗುತ್ತೆ, ತುಂಬ ಇಂಪಾರ್ಟೆಂಟ್. ಅದ್ರ ಜೊತೆಗೆ ಈ ವೈಟಮಿನ್ ಡಿ ನಮಗೆ ಬೇರೆ ಕಡೆ ಎಲ್ಲಿ ಸಿಗುತ್ತೆ ಅಂದರೆ ಬಟರ್ ಫ್ರೂಟಲ್ಲಿ ಸಿಗುತ್ತೆ. ಓಕೆ, ನಾನು ಅವಾಗಲೇ ಹೇಳಿದೆ ನಿಮಗೆ ಅವಕಾಡೋ ಅಂತ, ಅದರಲ್ಲಿ ಒಳ್ಳೆ ಫ್ಯಾಟ್ ಗುಡ್ ಫ್ಯಾಟ್ ಇರುತ್ತೆ ಮತ್ತು ವೈಟಮಿನ್ ಡಿ ಕೂಡ ನಿಮಗೆ ಸಿಗುತ್ತೆ. ಅದ್ರ ಜೊತೆಗೆ ವಾಲ್ನಟ್ಸು ನೋಡಿ, ಡ್ರೈ ಫ್ರೂಟ್ಸ್ನ ತಿನ್ನುವಂಥ ಉದ್ದೇಶನೇ ಕೆಲವು ವೈಟಮಿನ್ಸು ನಮಗೆ ಎಲ್ಲೂ ಸಿಗ್ದಲ್ಲಿರೋಂಥ ವೈಟಮಿನ್ಸು ನಮಗೆ ಈ ಡ್ರೈ ಫ್ರೂಟ್ಸಲ್ಲಿ ಸಿಗುತ್ತೆ. ಆಲ್ಮಂಡ್ಸು ಅರ್ಥ ಆಯ್ತಲ್ಲ, ಸೊ ಮತ್ತು ವಾಲ್ನಟ್ಸ್ ಆಗಿರ್ಬೋದು, ಈ ಥರದ್ದು ತಿನ್ನೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಸೊಪ್ಪಲ್ಲೂ ಕೂಡ ಕೆಲವು ಸೊಪ್ಪಲ್ಲಿ ವೈಟಮಿನ್ ಡಿ ಬರುತ್ತೆ, ಮೊಳಕೆ ಕಟ್ಟಿರುವಂಥ ಕಾಳಲ್ಲೂ ಕೂಡ ವೈಟಮಿನ್ ಡಿ ನಿಮಗೆ ಸಿಗುತ್ತೆ. ಸಪ್ಲಿಮೆಂಟ್ ಆಗು ಸಿಗುತ್ತೆ ನಿಮಗೆ, ಟ್ಯಾಬ್ಲೆಟ್ ಅಂತ ಸಿಗುತ್ತೆ, ವೈಟಮಿನ್ ಡಿ ಟ್ಯಾಬ್ಲೆಟ್ಸ್ ಅಂತ, ಒಮೆಗಾ ಫ್ಯಾಟಿ ಆಸಿಡ್ ಟ್ಯಾಬ್ಲೆಟ್ಸು ಬರುತ್ತೆ. ಅದನ್ನು ಬೇಕಾದ್ರೆ ನೀವು ಅಡಿಷನಲ್ ಸಪ್ಲಿಮೆಂಟಾಗಿ ತೊಗೊಬೋದು, ಅರ್ಥ ಆಯ್ತಲ್ಲ. ಅದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಪೊಟ್ಯಾಷಿಯಮ್. ಪೊಟ್ಯಾಷಿಯಮ್ ಯಾಕೆ ಬೇಕು ಅಂದರೆ ನಿಮ್ಮ ದೇಹದಲ್ಲಿರುವಂಥ ಎಲೆಕ್ಟ್ರೋಲೈಟ್ ಬ್ಯಾಲೆನ್ಸ್ ಮಾಡೋದಕ್ಕೆ ಈ ಪೊಟ್ಯಾಷಿಯಮ್ ತುಂಬ ಇಂಪಾರ್ಟೆಂಟು. ಓಕೆ, ಸೊ ಹಾಗಾಗಿ ನೋಡಿ, ಈಗ ಕರೆಕ್ಟಾಗಿ ಮಸಲ್ ಕಾಂಟ್ರಾಕ್ಷನ್ ಆಗೋಕ್ಕೆ Calcium ಬೇಕು ಅಂದರೆ, ಸೊ Calcium ಕರೆಕ್ಟಾಗಿ ಫಂಕ್ಷನ್ ಮಾಡಬೇಕು ಅಂದರೆ ಪೊಟ್ಯಾಷಿಯಮ್ ಬೇಕು. ಸೊ ಪೊಟ್ಯಾಷಿಯಮ್ ನಿಮ್ಮ ದೇಹದಲ್ಲಿ ಜಾಸ್ತಿ ಇದ್ದರೆ ಮೋಸ್ಟ್ ಪ್ರಾಬಬಲ್ ಏನಾಗುತ್ತೆ, ನಿಮ್ಮ ಮಾಂಸಖಂಡಗಳು ಗಟ್ಟಿಯಾಗೋದಕ್ಕೆ ಅನುಕೂಲ ಆಗುತ್ತೆ. ಹೇಗೆ? ಸೊ ಈ ಪೊಟ್ಯಾಷಿಯಮ್ಮೇ ಕರೆಕ್ಟಾಗಿ ನಮ್ಮ ದೇಹದಲ್ಲಿ ಎಲೆಕ್ಟ್ರೋಲೈಟ್ನ ಬ್ಯಾಲೆನ್ಸ್ ಮಾಡುವಂಥದ್ದು. ಈ ಪೊಟ್ಯಾಷಿಯಮ್ ಇದ್ದರೆ ಮಾತ್ರ ಏನಾಗುತ್ತೆ, Calcium ಕರೆಕ್ಟಾಗಿ ಫಂಕ್ಷನ್ ಮಾಡುತ್ತೆ. ಸೊ ಹಾಗಾಗಿ ಅವರಿಬ್ಬರು ಅಣ್ಣ ತಮ್ಮ ಥರ, ಪೊಟ್ಯಾಷಿಯಮ್ ಮತ್ತು Calcium, ಹಾಗೆ ಸೋಡಿಯಂ ಕೂಡ ನಮಗೆ ಬೇಕಾಗುತ್ತೆ, ಮೇನ್ ಪೊಟ್ಯಾಷಿಯಮ್. ಸೊ ಹಾಗಾಗಿ ಈ ಪೊಟ್ಯಾಷಿಯಮ್ ನಮಗೆ ಈ ಸಿಗ್ನಲ್ ಟ್ರಾನ್ಸ್ಡಕ್ಷನ್ ಅಂದರೆ ನಮ್ಮ ನೋಡಿ ನಮ್ಮ ನರ್ವ್ಸ್ ಕೂಡ ಕರೆಕ್ಟಾಗಿ ಫಂಕ್ಷನ್ ಮಾಡಬೇಕು ಅಂದರೆ ಪೊಟ್ಯಾಷಿಯಮ್ ತುಂಬ ಇಂಪಾರ್ಟೆಂಟ್, ಸರಿನಾ? ಸಿಗ್ನಲ್ ಕೊಡೋದಕ್ಕೆ Calcium ಯಾರು ಸಿಗ್ನಲ್ ಕೊಡ್ತಾರೆ ಅಂದರೆ ಈ ಪೊಟ್ಯಾಷಿಯಮ್ ಮುಖಾಂತರ ಸಿಗ್ನಲ್ ಬರುತ್ತೆ. ಪೊಟ್ಯಾಷಿಯಮ್ ಸಿಗ್ನಲ್ ಬಂದರೆ ಪೊಟ್ಯಾಷಿಯಮ್ ರಿಲೀಸ್ ಆಗುತ್ತೆ, ನಮ್ಗೆ ಮಸಲ್ ಕಾಂಟ್ರಾಕ್ಷನ್ ಆಗುತ್ತೆ. ಸೊ ಹಾಗಾಗಿ ಈ ಪೊಟ್ಯಾಷಿಯಮ್ ನಮಗೆ ಯಾವುದ್ರಲ್ಲಿ ಜಾಸ್ತಿ ಸಿಗುತ್ತೆ ಅಂದರೆ ನೀವು ತುಂಬ ಇಂಪಾರ್ಟೆಂಟು ಬಾಳೆಹಣ್ಣಲ್ಲಿ ಜಾಸ್ತಿ ಸಿಗುತ್ತೆ, ಓಕೆನಾ? ಬಾಳೆಹಣ್ಣು. ಸೊ ಬಾಳೆಹಣ್ಣಲ್ಲಿ ಪೊಟ್ಯಾಷಿಯಮ್ ರಿಚ್ ಫ್ರೂಟ್ ಯಾವುದು ಅಂದರೆ ಅದು ಬಾಳೆಹಣ್ಣು. ಬಾಳೆಹಣ್ಣು ತಿನ್ನಿ, ತೊಂದರೆ ಇಲ್ಲ. ಪುಟ್ಟ ಬಾಳೆಹಣ್ಣು ಆಗಿರ್ಬೋದು, ಇಲ್ಲ ಪರ್ಸ್ ಬಾಳೆಹಣ್ಣು ಆಗಿರ್ಬೋದು, ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೆ ಅದನ್ನು ಆ ಥರ ಬಾಳೆಹಣ್ಣನ್ನ ನೀವು ತಿನ್ನಿ. ಅದ್ರ ಜೊತೆಗೆ ನಿಮಗೆ ಈ ಯಾವುದು ಸ್ವೀಟ್ ಪೊಟ್ಯಾಟೊ ಮತ್ತು ಈ ಪೊಟ್ಯಾಟೊ, ಕರೆಕ್ಟ್ ಅಲ್ವಾ? ಅದರಲ್ಲಿ ನಿಮಗೆ ಪೊಟ್ಯಾಷಿಯಮ್ ಜಾಸ್ತಿ ಸಿಗುತ್ತೆ. ಮರ್ಗೆಣ್ಸ್ ತಿನ್ನಿ ಇದೆಲ್ಲ, ಇಲ್ಲಾಂದರೆ ಸೊ ಆಲೂಗಡ್ಡೆಯಲ್ಲಿ ನಿಮಗೆ ಸಿಗುತ್ತೆ, ಅದರಲ್ಲಿ ಸ್ಟಾರ್ಚ್ ಸಿಗುತ್ತೆ ಮತ್ತು ನಮಗೆ ಪೊಟ್ಯಾಷಿಯಮ್ ಕೂಡ ಸಿಗುತ್ತೆ. ಸೊ ಈ ಥರ ಅರ್ಥ ಇದೆಯಲ್ಲ. ಸೊ ಈ ಥರ ಫುಡ್ನ ನೀವು ಅಳವಡಿಸ್ಕೊಂಡ್ರೆ ನಿಮ್ಮ ಡೈಲಿ ಲೈಫಲ್ಲಿ 100% ನೀವು ಫ್ಯಾಟ್ ಕೂಡ ರಿಡ್ಯೂಸ್ ಮಾಡ್ಕೊಬೋದು. ಓಕೆ, ಸೊ ಈಗ ಯಾವಾಗ ನಿಮ್ಮ ಮಾಂಸಖಂಡಗಳು ಗಟ್ಟಿ ಆಗೋಕ್ಕೆ ಶುರು ಆಗುತ್ತೆ, ಸೊ ಆ ಟೈಮ್ ನೀವು ಅಂದ್ಕೊಬೇಕಾಗಿರೋದು ಏನು ಅಂದರೆ ನಿಮ್ಮ ದೇಹದಲ್ಲಿ ಫ್ಯಾಟ್ ಕೂಡ ಕಡಿಮೆ ಆಗ್ತಾ ಇದೆ. ಫ್ಯಾಟು ಜಾಸ್ತಿ ಆಗುವಂಥ ಫುಡ್ನ ನೀವು ಕಡಿಮೆಯಾಗಿ ನಿಮ್ಮ ಮಾಂಸಖಂಡಗಳು ಬಲಿಷ್ಠ ಆಗೋ ಥರ ಫುಡ್ನ ನೀವು ತೊಗೊಂಡ್ರೆ ನಿಮಗೆ ಏನಾಗುತ್ತೆ, ಸೊ ತುಂಬಾ ಆ್ಯಕ್ಟಿವ್ನೆಸ್ ಜಾಸ್ತಿ ಆಗುತ್ತೆ. ಅರ್ಥ ಆಯ್ತಲ್ಲ? ಈಸಿಯಾಗಿ ಬಗ್ಬೋದು, ಈಸಿಯಾಗಿ ಎದ್ದೇಳ್ಬೋದು, ಓಡಾಡ್ಬೋದು, ಕೆಲಸ ಮಾಡ್ಬೋದು. ಆಮೇಲೆ ಸೊ ಆಯಾಸ ಇರೋದಿಲ್ಲ. ಅರ್ಥ ಆಯ್ತಲ್ಲ? ತುಂಬ ಆ್ಯಕ್ಟಿವ್ ಆಗಿರ್ತೀರ. ಸೊ ಹಾಗಾಗಿ ಈ ಮಾಂಸಖಂಡಗಳು ಗಟ್ಟಿ ಆಗೋದ್ರಿಂದ ನಮಗೆ ಇಷ್ಟೆಲ್ಲ ಉಪಯೋಗಗಳಿದೆ. ಅರ್ಥ ಆಯ್ತಲ್ಲ? ಖಂಡಿತ ನೀವು ಫಾಲೋ ಮಾಡಿ ಇದನ್ನೆಲ್ಲ, ನಿಮ್ಮ ಆರೋಗ್ಯನ ಚೆನ್ನಾಗಿ ಸುಧಾರಣೆ ಮಾಡ್ಕೊಳ್ಳಿ, ಎಲ್ಲರೂ ಆ್ಯಕ್ಟಿವ್ ಆಗಿರ್ರಿ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much. 1,60,000 subscribers ಆಗಿದ್ದಾರೆ. ನನಗೆ ಬಹಳ ಖುಷಿ ಇದೆ ನಿಮ್ಮ ಮೇಲೆ. ಇದೇ ಥರ ಸಪೋರ್ಟ್ ಮಾಡ್ತಾಯಿರ್ರಿ. ಏನೇ ಡೌಟ್ಸ್ ಇದ್ರೂ ನಾನು ಕೇಳಿ. ನಾನು ನಿಮಗೆ ನಂಬರ್ ಕೊಟ್ಟಿದ್ದೀನಿ, ವಾಟ್ಸಪ್ಪಲ್ಲಿ ನಿಮ್ಮ ರಿಪೋರ್ಟ್ಸ್ನ ನನಗೆ ಕಳಿಸಿ. ನಾನು ಯಾವತ್ತೂ ಕೂಡ ನಿಮಗೆ ಹೆಲ್ಪ್ ಮಾಡೋದಕ್ಕೆ ಇರೋವಂಥದ್ದು. ಸೊ ಮತ್ತೊಮ್ಮೆ ತಮಗೆಲ್ಲರಿಗೂ thanks. ಆರೋಗ್ಯವಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.